ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವತ್ತು ಮೊದಲನೆಯ ದಿನ ನಿಜವಾಗ್ಲೂ ಅದ್ಭುತ ಅಂದರೆ ಅದ್ಭುತವಾಗಿತ್ತು. ಯಾಕೆಂದರೆ ಫಸ್ಟು ಸ್ಟಾರ್ಟಿಂಗು ಬಿಗ್ ಬಾಸ್ ಒಳಗಡೆಗೆ ಎಲ್ಲರೂ ಬಂದರು, ಎಲ್ಲರೂ ಎಲ್ಲರನ್ನು ಕೂಡ ಪರಿಚಯ ಮಾಡ್ಕೊಳ್ತಾ ಹೊರಟ್ರು. ಆದರೆ ವಿಚಿತ್ರ ಅಂದರೆ ಸುಮಾರು ಜನ ಜಂಟಿ ಬಂದಿದ್ರು, ಕೆಲವರು ಒಂಟಿ ಬಂದಿದ್ರು. ಆದರೆ ಮೂರು ಜನ ಮಾತ್ರ, ಅಂದರೆ ಸ್ಪಂದನ, ರಕ್ಷಿತಾ ಮತ್ತೆ ಮಾಳು, ಇವರು ಮೂರು ಜನ ಮಾತ್ರ ಜೋಡಿಯಾಗಿ ಬಂದಿದ್ರು. ಆದರೆ ಅವ್ರ ಮೂರಲ್ಲಿ ಯಾವುದೋ ಒಂದು ಜಂಟಿ ಆಗಬೇಕಾಗಿತ್ತು, ಇನ್ನೊಂದು ಒಂಟಿ ಆಗಬೇಕಾಗಿತ್ತು. ಆ ಒಂಟಿಯನ್ನು ಹೊರಗಡೆ ಕಳಿಸೋಕೆ ಬಿಗ್ ಬಾಸ್ ಪ್ಲಾನ್ ಮಾಡಿಕೊಂಡು ಆ್ಯಕ್ಚುಲಿ ಬಿಗ್ ಬಾಸ್ಗೆ ಇವರನ್ನು ಕರೆಸಿದ್ರು. ಎಸ್, ಆ್ಯಕ್ಚುಲಿ ಈ ಬಿಗ್ ಬಾಸ್ ಒಂದು ಪ್ಲಾನನ್ನು ಮಾಡ್ತಾರೆ. ಏನು ಅಂದರೆ, ಈ ಒಂಟಿಯಾಗಿ ಬಂದಿದ್ರಲ್ವಾ ಒಂದು ಆರು ಜನ, ಆರು ಜನಕ್ಕೆ ಈ ಮೂರರಲ್ಲಿ ಇಬ್ಬರನ್ನ ಉಳಿಸ್ಕೊಂಡು ಒಬ್ಬರನ್ನ ಕಳಿಸಿ ಅಂತ ಆ್ಯಕ್ಚುಲಿ ಒಂದು ಇದು ಮಾಡ್ತಾರೆ. ಒಂದು ಅದೊಂಥರ ಟಾಸ್ಕೆ ಅಂದ್ಕೊಳ್ಳಿ, ಇದು ಮಾಡ್ತಾರೆ. ಆ್ಯಕ್ಚುಲಿ ಒಬ್ಬೊಬ್ಬರೇ ಇವು ಮೂರು ಜನದಲ್ಲಿ ಒಬ್ಬೊಬ್ಬರೇ ಹೋಗಿ ಅವ್ರ ಆರು ಜನರನ್ನು ಕೂಡ ಮೆಚ್ಚಿಸೋಕೆ ಮಾತಾಡಬೇಕು. ಆ ರೀತಿ ಫಸ್ಟು ಮಾಳುವವರು ಹೋಗ್ತಾರೆ. ಅವರು ನಾನು ಇನ್ನೂ ಸ್ವಲ್ಪ ದಿನ ಇರಬೇಕು, ನಾನು ಇವಾಗಲೂ ಹೋಗೋಕೆ ಇಷ್ಟ ಇಲ್ಲ, ಹಾಗೆ ಹೀಗೆ ಹೇಳ್ಕೋತಾರೆ. ಆ ನಂತರ ಬರ್ತಕ್ಕಂಥದ್ದು ಸ್ಪಂದನ. ಸ್ಪಂದನ ಅವರು ಕೂಡ ಆ ಆರು ಜನದ ಮುಂದ್ಗಡೆ ಆ್ಯಕ್ಚುಲಿ ಅವರು ನಾನು ಇರಲೇಬೇಕು ಅಂತ ಹಂಗೆ ಹಿಂಗೆ ಅಂತ ಹೇಳ್ಕೊಳ್ತಾರೆ. ಆದರೆ ಕೊನೆಯದಾಗಿ ಬರ್ತಕ್ಕಂಥದ್ದು ರಕ್ಷಿತಾ. ರಕ್ಷಿತಾ ಬಂದ್ಬಿಟ್ಟು ಆರು ಜನ. ಈ ಆರು ಜನ ಒಂಟಿಯಾಗಿರೋರು ನಿಮಗೆ ಚೆನ್ನಾಗಿ ಗೊತ್ತಿದೆ ಆ್ಯಕ್ಚುಲಿ ಯಾರ್ಯಾರು ಅಂದರೆ ಮಂಜು ಭಾಷಿಣಿ ಅವರು, ಇನ್ನೊಬ್ಬರು ಕಾಕ್ರೋಚ್ ಸುಧೀರ್ ಅವರು, ಇನ್ನು ಧ್ರುವಂತು ಮತ್ತು ಮಲ್ಲಮ್ಮ, ಇನ್ನೂ ಒಂದು ಇಬ್ಬರಿದ್ದಾರೆ. ಟೋಟಲ್ ಆರು ಜನ. ಈ ಆರು ಜನದ ಮುಂದೆ ಇವರು ಕೂಡ ರಕ್ಷಿತಾ Rakshita shetty ಅವರು ಹೋಗ್ಬಿಟ್ಟು ಆ್ಯಕ್ಚುಲಿ ಹೋಗಿ ಹೇಳ್ಕೊಳ್ತಾರೆ, ಹಿಂಗೆ ಹಿಂಗೆ ನನಗೆ ಸ್ವಲ್ಪ ಕನ್ನಡ ಬರಲ್ಲ, ಮಹಾರಾಷ್ಟ್ರದಲ್ಲಿ ನಾನು ಹುಟ್ಟಿ ಬೆಳೆದದ್ದು, ಆಮೇಲೆ ಸದ್ಯಕ್ಕೆ ಈಗ ತುಳುನಾಡಲ್ಲಿ ನಾನು ಇರೋದ್ರಿಂದ ನಮ್ಮ ಅಜ್ಜಿ ಮನೆಗೆ ಅವಾಗವಾಗ ಬಂದು ಹೋಗೋದ್ರಿಂದ ಅಲ್ಲ ಅಲ್ಲೂ ಕೂಡ ತುಳು ಮಾತಾಡ್ತಾರೆ, ಕನ್ನಡ ಸ್ವಲ್ಪ ತುಂಬ ಕಡಿಮೆ, ಹಾಗಾಗಿ ನನಗೆ ಕನ್ನಡ ಸರಿಯಾಗಿ ಬರಲ್ಲ ಅಂತ ಸಾಧ್ಯವಾದಷ್ಟು ಒಪ್ಸೋಕೆ ಪ್ರಯತ್ನವನ್ನು ಪಡ್ತಾರೆ. ಆದರೆ ಅದು ಮೂರು ಜನನು ಏನು ಇವ್ರು ಆರು ಜನನ ಒಪ್ಪಿಸೋಕೆ ಪ್ರಯತ್ನ ಪಟ್ರಲ್ವಾ, ಹೊರಟೋದ್ಮೇಲೆ ಆ್ಯಕ್ಚುಲಿ ಆರು ಜನರಲ್ಲಿ ಚರ್ಚೆ ಆಗುತ್ತೆ. ಆರು ಜನರಲ್ಲಿ ಚರ್ಚೆ ಆದರೆ ಈ ಆರು ಜನರಲ್ಲಿ ಆ್ಯಕ್ಚುಲಿ ರಕ್ಷಿತನ ಇರಬೇಕು ಅಂತ ಹೇಳ್ತಕ್ಕಂಥವ್ರು ಮಂಜು ಭಾಷಿಣಿಯವರು. ಆ್ಯಕ್ಚುಲಿ ಮಂಜು ಭಾಷಿಣಿಯವರು ಈ ರಕ್ಷಿ ರಕ್ಷಿತಾ ಶೆಟ್ಟಿನ ಏನಕ್ಕೆ ಇರಲೇಬೇಕು ಅಂತ ಹೇಳಿದ್ರು ಅಂದರೆ, ಈಗ ಸ್ಪಂದನ ಆಗಿರ್ಬೋದು, ಮಾಳು ಆಗಿರ್ಬೋದು, ಇವರೆಲ್ಲ ಸ್ವಲ್ಪ ಮೆಚೂರ್ಡ್ ಮೆಚೂರ್ಡ್ ಮೈಂಡ್ಗಳು. ಆದರೆ ರಕ್ಷಿತಾ ಬಂದ್ಬಿಟ್ಟು ತುಂಬ ಇನೋಸೆನ್ಸು. ಹಾಗಾಗಿ ಅಂತ ಒಬ್ಬ ಮುಗ್ಧ ಹುಡುಗಿ ಇಷ್ಟೆಲ್ಲ ಜನಗಳ ಮಧ್ಯೆ ಇರಬೇಕು ಅಂತ ತುಂಬ ಚೆನ್ನಾಗಿ ಹೇಳಿದ್ರು. ನನಗೆ ಅದು ಇಷ್ಟ ಆಯಿತು. ಆಮೇಲೆ ಇನ್ನೊಂದು ಮಂಜು ಭಾಷಿಣಿ ಅವರು ಈಗ ಬೇರೆಯವರೆಲ್ಲ ರಕ್ಷಿತನ ಬೆರಳು ಮಾಡಿ ತೋರಿಸ್ತಾ ಇದ್ರು, ಆಕೆ ಬೇಡ ಇರೋದು, ಸೋಷಿಯಲ್ ಮೀಡಿಯಾದಿಂದ ಬಂದಿದ್ದಾಳೆ, ಅವಳಿಗೆ ಸರಿಯಾಗಿ ಕನ್ನಡ ಬರಲ್ಲ, ಕನ್ನಡ ಬರ್ದಕ್ಕೆ ಟ್ರೋಲ್ ಆಗಿ ಇಲ್ಲಿವರೆಗೂ ಬಂದಿದ್ದಾಳೆ, ಹಾಗೆ ಹೀಗೆ ಅಂತೆಲ್ಲ ಸ್ವಲ್ಪ ಅಲ್ಲಿ ಒಳಗಡೆ ಇರ್ತಕ್ಕಂಥ ಆರು ಜನರು ಇದು ಮಾತು ಮಾತಾಡಿದರು. ಆದರೆ ಅವರ ಮಾತಿಗೆ ಸೊಪ್ಪಾಕದೆ ನಮ್ಮ ಮಂಜು ಭಾಷಿಣಿ ಅವ್ರು ಮಾತ್ರ ಓಪನ್ ಅಪ್ ಆಗಿ ಹೇಳಿದ್ರು, ಇಲ್ಲ ರಕ್ಷಿತಾ ಇರಬೇಕು ಮತ್ತು ಮಾಳೋರು ಇರಬೇಕು ಅಂತ ಹೇಳಿದ್ರು. ಹಾಗೆ ಇವರು ಮಲ್ಲ ಮಲ್ಲಮ್ಮ ಮಲ್ಲಮ್ಮನ ನಿರ್ಧಾರನೂ ಚೆನ್ನಾಗಿತ್ತು. ಆ್ಯಕ್ಚುಲಿ ಅವರು ಕೂಡ ಒಂದು ಕಡೆ ರಕ್ಷಿತಾ ಮತ್ತು ಸ್ಪಂದನ ಇರಬೇಕು, ಮಾಳೋರು ಬೇಡ ಅಂತ ಹೇಳಿದ್ರು. ಆದರೆ ಕೊನೆಯ ಟೋಟಲ್ ಎಲ್ಲ ನಿರ್ಧಾರ, ಆರು ಜನರ ನಿರ್ಧಾರದಲ್ಲಿ ಕೊನೆಯದಾಗಿ ಸ್ಪಂದನ ಮತ್ತು ಮಾಳುವನ್ನು ಉಳಿಸ್ಕೊಂಡ್ರು.
Rakshita shetty ಅವರನ್ನು ಆ್ಯಕ್ಚುಲಿ ಹೋಗಲೇಬೇಕು ಅಂತ ಬಂದು ಹೊರಗಡೆ ನಿರ್ಧಾರವನ್ನು ಹೇಳಿದ್ರು. ನಿರ್ಧಾರ ಹೇಳಿದ ಮೇಲೆ ಆ್ಯಕ್ಚುಲಿ ಓಕೆ ಓಕೆ ಪರವಾಗಿಲ್ಲ ಬಿಡಿ, ಯಾರು ಒಬ್ರು ಕಳಿಸ್ಲೇಬೇಕಲ್ವಾ ಅಂತ ಆಕೆ ಸಮಾಧಾನ ಮಾಡ್ಕೋತಾ ಇದ್ಲು ರಕ್ಷಿತಾ. ಆದರೆ ಕೊನೆಗೆ ನಿಜವಾಗ್ಲೂ ಆಕೆಯ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಯಾಕೆಂದರೆ ಹಿಂಗೆ ಬಂದು ಹಿಂಗೆ ಹೋಗ್ಬೇಕಲ್ಲ ಅಂತ. ಆ್ಯಕ್ಚುಲಿ ಆಕೆ ಹೋಗಿದ್ದು ಬೆಳಿಗ್ಗೆ ನಾಲ್ಕು ಇಪ್ಪತ್ತರಲ್ಲಿ, ನಾಲ್ಕು ಇಪ್ಪತ್ತರವರೆಗೂ ಕೂಡ ಬಿಗ್ ಬಾಸಲ್ಲಿ ಎಲ್ಲರೂ ಎದ್ದೇ ಇದ್ರು ಆಯಿತಾ. ನನಗೆ ಅಚ್ಚರಿ ಆಗ್ಬಿಡ್ತು, ಏನಪ್ಪ ಇದು ಹನ್ನೆರಡು ಗಂಟೆಗೆಲ್ಲ ಮಲಗಿಸ್ಬಿಡ್ತಾ ಇದ್ರು, ನಾಲ್ಕು ಇಪ್ಪತ್ತಾದರೂ ಎಚ್ಚರವಾಗಿದ್ದಲ್ಲ ಅಂತ ಅನಿಸ್ಬಿಡ್ತು. ನಾಲ್ಕು ಇಪ್ಪತ್ತಕ್ಕೆ ಬಿಗ್ ಬಾಸ್ ಡೋರನ್ನು ಓಪನ್ ಮಾಡ್ತಾರೆ. ಓಪನ್ ಮಾಡಿ ಆಕೆ ಬಿಗ್ ಬಾಸಿಂದ ಹೊರಗಡೆ ಹೋಗ್ತಾಳೆ. ಯಾರು? Rakshita shetty. ನಿಜವಾಗ್ಲೂ ಆಕೆಗೆ ತುಂಬ ಅಂದರೆ ತುಂಬ ಬೇಜಾರಾಗಿರುತ್ತೆ. ಯಾಕೆಂದರೆ ಬಿಗ್ ಬಾಸ್ಗೆ ಒಂದು ಒಂಬತ್ತು ಒಂಬತ್ತು ಅಥವಾ ಹತ್ತು ಗಂಟೆಲಿ ಬಂದಿರ್ತಾಳೆ. ಬಂದು ಒಂದು ಆರು ಅವರ್ ಅಷ್ಟೇ ಇರ್ತಕ್ಕಂಥದ್ದು ಆಕೆ ಬಿಗ್ ಬಾಸ್ನಲ್ಲಿ. ಅದರಲ್ಲೂ ಕೂಡ ಇನ್ನೂ ಸರಿಯಾಗಿ ಏನೇನಿದೆ ಅಂತ ನೋಡು ಇರಲ್ಲ, ಹೋಗ್ಬಿಡ್ತಾಳೆ ಆಚೆ. ಎಸ್, ಇದು ಬಿಗ್ ಬಾಸ್ ಫಸ್ಟೇ ಪ್ಲ್ಯಾನ್ ಮಾಡಿದ್ರು. ಯಾಕೆಂದರೆ ನನಗೆ ಅವಾಗಲೇ ಗೊತ್ತಿತ್ತು, ಹದಿನಾರು ಜನ, ಹದಿನೇಳು ಜನ, ಹದಿನೆಂಟು ಜನ ತೆಗೆದುಕೊಳ್ತಿದ್ದಂಥವ್ರು ಈ ಬಾರಿ ಬರೋಬ್ಬರಿ ಹತ್ತೊಂಬತ್ತು ಜನರನ್ನು ತೆಗೆದುಕೊಂಡಿದ್ರು. ಹಾಗಾಗಿ ನನ್ಗೆ ಗೊತ್ತಾಯ್ತು ಏನೋ ಪ್ಲ್ಯಾನ್ ಮಾಡಿದ್ದಾರೆ ಅಂತ. ಓಕೆ, ಏನೂ ಮಾಡೋಕ್ಕಾಗಲ್ಲ ಅಲ್ವೇ. ಓಕೆ, ನಿಮ್ಗೆ ಏನು ಅನ್ನಿಸ್ತು Rakshita shetty ಅವರು ಹೊರಗಡೆ ಹೋಗಿದ್ದು? ಕಮೆಂಟ್ ಮಾಡಿ. ನಮಸ್ಕಾರ.